ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ತುಂಬ ಜನರು ಟೂಲ್ ಕಿಟ್ ಬಂದಿಲ್ಲ, ಹಾಗೆ ನಮಗೆ ಇನ್ನೂ ID card ಬಂದಿಲ್ಲ, ಇನ್ನೂ PM Vishwakarma ಯೋಜನೆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ದಾರೆ. ಅದರ ಬಗ್ಗೆ ಒಂದಿಷ್ಟು ಟೂಲ್ ಕಿಟ್ ಬರಲಾರ್ದವರು ಮತ್ತು ID card ಬರಲಾರ್ದಂಥವ್ರು ಮತ್ತು ಟೂಲ್ ಕಿಟ್ ಬಂದ್ರೂ ಕೂಡ ವಿಡಿಯೋನ ನೋಡಿ. ಯಾಕೆಂದರೆ ಕೆಲವೊಂದು ಮಾಹಿತಿಗಳು ನಿಮಗೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಅರ್ಥ ಆಗುತ್ತೆ. ಟೂಲ್ ಕಿಟ್ ಬರಲಾರ್ದಂಥವ್ರು ಮೊದಲಿಗೆ ಏನು ಮಾಡಬೇಕು, ನಿಮಗೆ ಟೂಲ್ ಕಿಟ್ ಬರಬೇಕಂತಂದ್ರೆ ನೀವು ಏನು ಮಾಡಬೇಕು, ಎಲ್ಲ ಒಂದು ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಉಪಯುಕ್ತವಾಗುವಂಥ ಮಾಹಿತಿಗಳು ನಿಮಗೆ ಪ್ರತಿದಿನ ತಿಳಿಸ್ತಾನೆ ಇರ್ತೀವಿ. ಇಲ್ಲಿ PM Vishwakarma ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಿಮಗೆ ಟೂಲ್ ಕಿಟ್ಟು ಮತ್ತು ID card ಮತ್ತು PM Vishwakarma ಅರ್ಜಿ ಸಲ್ಲಿಸಿದ ಮೇಲೆ ಕೆಲವೊಂದಿಷ್ಟು ಪೆಂಡಿಂಗ್ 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 ಅಂತ ಕುಂತ್ಕೊಂಡಿದೆ. ಈ ಎಲ್ಲ ಒಂದು ಇಂಪಾರ್ಟೆಂಟ್ ಮಾಹಿತಿನ ತಿಳಿದುಕೊಳ್ಳೋಣ. ಇಲ್ಲಿ PM Vishwakarma ಯೋಜನೆಗೆ ಮೊದಲಿಗೆ ಅರ್ಜಿ ಸಲ್ಲಿಸಿದಂಥವ್ರು ಯಾವುದು ಒಂದು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲಿಗೆ ಹೋಗುತ್ತೆ. ನಿಮ್ಮ ಗ್ರಾಮ ಪಂಚಾಯಿತಿಯವರು ಅದನ್ನು ಮತ್ತೆ ಮುಂದೆ ಮೂವ್ ಮಾಡ್ಕೊತ ಪ್ರತಿಯೊಂದು ಅದೇ ಒಂದೊಂದು ಕೆಲವೊಂದು DM district ಲೆವೆಲ್ದಲ್ಲಿ ಇರುತ್ತೆ. ಅದೆಲ್ಲ ಡಿಸ್ಟಿಕ್ ಲೆವೆಲಲ್ಲಿ ಹೋದರೆ ಆಟೋಮೆಟಿಕ್ಕಾಗಿ ಅದು ಮೂವ್ ಆಗುತ್ತಾ ಹೋಗುತ್ತೆ. ನೀವೇನೋ ಅದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿಬಿಟ್ರೆ ಅವರು ಆಟೋಮೆಟಿಕ್ಕಾಗಿ ಅದನ್ನು ಮುಂದೆ ತಳ್ಳುತ್ತಾ ಹೋಗ್ತಾರೆ. ನೀವು ಯಾವುದೇ ಒಂದು ಹೊಸ ಅರ್ಜಿ ಸಲ್ಲಿಸಿದಂಥವ್ರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಎಲ್ಲ ಮೂರು ಸ್ಟೆಪ್ ಇರ್ತದೆ. ಮೂರು ಸ್ಟೆಪ್ನ ನಿಮಗೆ ಕಂಪ್ಲೀಟಾಗಿ ರಿಜಿಸ್ಟ್ರೇಷನ್ ಆಯಿತು ಅಂತಂದರೆ ಮೂರು ಸ್ಟೆಪ್ ಮುಕ್ತಾಯವಾಗಿ ನಿಮಗೆ ID card ಬರುತ್ತೆ ಸ್ನೇಹಿತರೆ. ನಿಮಗೆ PM Vishwakarma ಯೋಜನೆ ಕಡೆಯಿಂದ ನಿಮಗೆ ಒಂದು ID card ಮತ್ತು ಪ್ರಮಾಣ ಪತ್ರ ಬರುತ್ತೆ. ಅದರಲ್ಲಿ ಮೋದಿ ಚಿತ್ರ ಇರುವಂಥ ಒಂದು, ಯಾಕಂತಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಇರೋದರಿಂದ ನರೇಂದ್ರ ಮೋದಿಯವರ ಒಂದು ಚಿತ್ರಗಳ ಆ ಒಂದು ಪೋಸ್ಟ್ ಮುಖಾಂತರ ಬರುತ್ತೆ ನಿಮಗೆ. ಆ ಒಂದು ಪ್ರಮಾಣ ಪತ್ರದ ಮೇಲೆ ಮತ್ತು ID card ಮೇಲೆ. ID ಕಾರ್ಡಲ್ಲಿ ನಿಮ್ಮ ಹೆಸರಿರುತ್ತೆ ಮತ್ತು ನಿಮ್ಮ ಫೋಟೋ ಇರುತ್ತೆ. ಅಲ್ಲಿ ನೀಟಾಗಿ ಬರೆದಿರ್ತಾರೆ PM Vishwakarma ಯೋಜನೆ ಅಂತ. ಅದು ಎಲ್ಲ ಡೀಟೇಲ್ಸ್ ನೀವು ಅದನ್ನು ಕೂಡ ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ. ID card track ಮಾಡ್ಬೋದು. ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಟ್ರ್ಯಾಕ್ ಯಾವ ರೀತಿ ID card track ಮಾಡೋದಂತ. ಅದನ್ನು ಕೂಡ ನೋಡಿಲ್ಲ ಅಂತಂದರೆ ನೋಡಿ, ಇಲ್ಲ I card ಹಾಕಿರ್ತೀನಿ, ಅದರಲ್ಲಿ ನೋಡಿ. ಲಾಸ್ಟ್ ಎಂಡಲ್ಲಿ ಸ್ಕ್ರೀನ್ ಹಾಕಿರ್ತೀನಿ, ಅದು ವಿಡಿಯೋನ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ಬೋದು. ಹಾಗೆ ಇಲ್ಲಿ ಟೂಲ್ ಕಿಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಟೂಲ್ ಕಿಟ್ಟು ಅಪ್ಲೈ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಟೂಲ್ ಕಿಟ್ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇದು ಸುಮ್ಮನೆ ಕುಂತ್ಕೊಂಡ್ರೆ ನಿಮಗೆ ಟೂಲ್ ಕಿಟ್ ಬರೋದಿಲ್ಲ. ನೀವು ಅಲ್ಲಿ ಅದೇ PM Vishwakarma ಯೋಜನೆಯಲ್ಲಿ ಲಾಗಿನ್ ಆಗಿಬಿಟ್ಟು ಅದಕ್ಕೆ ಒಂದು ನೀವು ಅಪ್ಲೈ ಮಾಡಬೇಕಾಗತ್ತೆ. ಟೂಲ್ ಕಿಟ್ ಯಾವ ನಿಮ್ಮ ಕೆಲಸ ಯಾವುದಿರುತ್ತೋ ಅದನ್ನು ನೋಡಿಕೊಂಡು ನೀವು ಅಲ್ಲಿ ಅಪ್ಲೈ ಮಾಡಿದರೆ ನಿಮಗೆ ಟೂಲ್ ಕಿಟ್ಟು ಬರುತ್ತೆ. ಟೂಲ್ ಕಿಟ್ ಕೂಡ ನೀವು ಟ್ರ್ಯಾಕ್ ಮಾಡ್ಬೋದು. ಅದನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಟ್ರ್ಯಾಕ್ ಮಾಡ್ಬೇಕಂತ. ಟೂಲ್ ಕಿಟ್ ಎಲ್ಲ ಓಕೆ ಆಗಿ ಇನ್ನೂ ಟೂಲ್ ಕಿಟ್ ನಮ್ಗೆ ಮುಟ್ಟಿಲ್ಲ ಅಂತಂದರೆ, ನೀವು ಅಪ್ಲೈ ಮಾಡಿದರೂ ಕೂಡ ಇನ್ನೂ ಟೂಲ್ ಕಿಟ್ ಬಂದಿಲ್ಲ ಅಂತಂದ್ರೆ ನೀವು ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಟೂಲ್ ಕಿಟ್ಟು ಮೇಲಿಂದ ನಿಮಗೆ ಬರಬೇಕಂತಂದರೆ ಕೆಲವಷ್ಟು ಟೈಮ್ ಹಿಡಿಯುತ್ತೆ. ಯಾಕಂದರೆ PM Vishwakarma ಯೋಜನೆದು ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಒಂದು ಅಪ್ಲೈ ಮಾಡಿರ್ತಾರೆ. ಅದಕ್ಕಾಗಿ ಇಲ್ಲಿ ಕೆಲವೊಂದಿಷ್ಟು ದಿನಗಳ ಸಮಯ ಹಿಡಿಯುತ್ತೆ. ಕೆಲವರಿಗೆ ವರ್ಷ 2 ವರ್ಷ ಆದರೂ ಕೂಡ ಇನ್ನೂ ಟೂಲ್ ಕಿಟ್ ಸಿಕ್ಕಿರೋದಿಲ್ಲ. ಯಾರೋ ಒಬ್ಬರು ನಮಗೆ ಇನ್ನೂ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ ಅಂತ ಹೇಳಿದರು. ಟ್ರೈನಿಂಗ್ ಅಮೌಂಟು ಕೂಡ ಬರುತ್ತೆ. ನೀವು ಅರ್ಜಿ ಸಲ್ಲಿಸಿ ಎಷ್ಟು ದಿನ ಆಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ಯಾಕೆಂತಂದರೆ ನೀವು ಟ್ರೈನಿಂಗ್ ಮುಗಿಸಿ ಬಂದರೂ ಕೂಡ ಕೆಲವೊಬ್ಬರಿಗೆ ಇನ್ನೂ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ ಅಂತ ಹೇಳಿದರು. ಟ್ರೈನಿಂಗ್ ಅಮೌಂಟು ಮೊನ್ನೆ ಮೊನ್ನೆ ಬಿದ್ದಿದೆ, ತುಂಬ ಜನರಿಗೆ ಬಿದ್ದಿದೆ. ಏನೋ ಮೇಲ್ಗಡೆ ಅಮೌಂಟ್ ಇರಲಿಕ್ಕೆ ಇಲ್ಲ. ಒಂದು ವೇಳೆ ಇದ್ದರೂ ಕೂಡ ನಿಮ್ಮ ಬ್ಯಾಂಕ್ ಖಾತೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಸೀಡಿಂಗ್ ಇದೆಯಾ ಇಲ್ಲ ಅಂತ. ಯಾಕೆಂದರೆ ಮಹಿಳೆಯರ ಖಾತೆ ಕರೆಕ್ಟಾಗಿ ಸೀಡಿಂಗ್ ಮಾಡಿಸ್ಕೊಂಡಿದ್ದಾರೆ. ಈಗ ಗಂಡು ಮಕ್ಕಳು ಯಾರು ಕೂಡ ಒಂದು PM ವಿಶ್ವಕರ್ಮಗೆ ಅರ್ಜಿ ಸಲ್ಲಿಸಿದ್ರು ಅಂತಂದರೆ ಅವರ ಬ್ಯಾಂಕ್ ಖಾತೆ ಸೀಡಿಂಗ್ ಆಗಿರೋದಿಲ್ಲ. ಆ ತಾಂತ್ರಿಕ ದೋಷ ಕೂಡ ಇರುತ್ತೆ. ನೀವು ನಿಮ್ಮ ಬ್ಯಾಂಕ್ ಕೂಡ ಪರಿಶೀಲಿಸಿ. ಯಾರಾದರೂ ಟ್ರೈನಿಂಗ್ ಅಮೌಂಟ್ ಬರಲಾರ್ದಂಥವ್ರು ನಿಮ್ಮ ಬ್ಯಾಂಕ್ ಖಾತೆ ಪರಿಶೀಲಿಸಿ, ಆಧಾರ್ ಕಾರ್ಡ್ ಲಿಂಕ್ ಇದೆಯಲ್ಲ ಅಂತ ನಿಮ್ಮ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡ್ರೆ ನಿಮ್ಮ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗುತ್ತೆ. ಲಿಂಕ್ ಇರಲಿಲ್ಲ ಅಂತಂದರೆ ದಯವಿಟ್ಟು ನೀವು ಲಿಂಕ್ ಮಾಡಿಕೊಂಡ್ರೆ ಅಮೌಂಟು ಹಾಕಿರ್ತಾರೆ, ಹಾಕಿ ನೆಕ್ಸ್ಟ್ ನಿಮಗೆ ಬೀಳುವಂಥ ಒಂದು ಸಾಧ್ಯತೆ ಇರುತ್ತೆ. ಇಷ್ಟು ಇತ್ತು. ಯಾರಿಗೇನೋ ಒಂದು ಕನ್ಫ್ಯೂಸ್ ಇತ್ತು ಇಷ್ಟು ದಿನ, ಅವರಿಗೋಸ್ಕರ ಈ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದೆ ಹಾಕುವಂಥ ಒಂದು ನೋಟಿಫಿಕೇಷನ್ ನಿಮ್ಗೆ ಬೇಕು, ವಿಡಿಯೋದ ನೋಟಿಫಿಕೇಷನ್, PM Vishwakarma ಯೋಜನೆಯ ಸಂಪೂರ್ಣ ಮಾಹಿತಿಗಳು ಬಂದು ಮುಂದೆ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ತಿಳಿಸ್ತಾ ಇರ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರಿ ಅಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಮೊದಲಿಗೆ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.